ಶಾನುಭೋಗರ ಹಟ್ಟಿಗೆ ಹೋಗೋಣ ಬನ್ನಿ, ಶಾನುಭೋಗರ ಹಟ್ಟಿಗೆ ಹೋಗೋಣ ಬನ್ನಿ. ವರ್ಷಕ್ಕೊಮ್ಮೆ ನಮ್ಮ ರಂಗಪ್ಪನ ಜಾತ್ರೆಗೆ ಬನ್ನಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ. ನೆಚ್ಚಿನ ಬಂಧು ಬಳಗವ ಕಾಣೋಣ ಬನ್ನಿ, ನಕ್ಕುತ ನಲಿಯುತ ಆಡೋಣ ಬನ್ನಿ, ಬಗೆ ಬಗೆ ತಿನಿಸನು ಸವಿಯೋಣ ಬನ್ನಿ, ಹಾಡೋಣ ಬನ್ನಿ, ಕುಣಿಯೋಣ ಬನ್ನಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ. ಹಳ್ಳಿಯ ಸೊಬಗನ್ನು ತಿಳಿಯೋಣ ಬನ್ನಿ, ಹೊಸ ಅನುಭವದ ಆನಂದ ಪಡೆಯೋಣ ಬನ್ನಿ, ಹಸಿರು ಗಿಡಮರ ಹೊಲಗದ್ದೆ ವೀಕ್ಷಿಸೆ ಬನ್ನಿ, ನಿರ್ಮಲ ನೆಲದ ಸೊಗಸ ಸವಿಯೋಣ ಬನ್ನಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ. ಬಿಳಿಗಿರಿ ಬನದೊಡೆಯ ರಂಗನ ದರ್ಶನಕ್ಕೆ ಬನ್ನಿ, ರಂಗನಾಯಕಿ ಸಮೇತ ಶ್ರೀರಂಗನ ಆಶೀರ್ವಾದಕ್ಕೆ ಬನ್ನಿ. ಹಸಿರು ತಂಪು ಗಿರಿ ವನಸಿರಿಯ ನೋಡಲು ಬನ್ನಿ, ಗೋಪರಾ ಕಡಬಡ್ಡ ದಾಸಯ್ಯನ ಜಾನಪದ ಕುಣಿತಕ್ಕೆ ಬನ್ನಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ. ಮನೆ ನಡವ ಭಕ್ತಿಯ ದೇವರ ಪೂಜೆಗೆ ಬನ್ನಿ, ಸಂತರ್ಪಣೆ ಪ್ರಸಾದ ಪಾನಕ ಸ್ವೀಕರಿಸುವ ಬನ್ನಿ, ಮಂತ್ರ ದೇವರ ನಾಮ ಹಾಡಿ ಪರವಶರಾಗುವ ಬನ್ನಿ, ಬಾಳೆ ಎಲೆಯ ಹಬ್ಬದ ಊಟವ ಆಸ್ವಾದಿಸಿ ಬನ್ನಿ, ಹೋಗೋಣ ಬನ್ನಿ, ಹೋಗೋಣ ಬನ್ನಿ. ಹರುಷವು ಆ ದಿನಗಳು ಖಂಡಿತ ಬನ್ನಿ, ಸಂತಸ ಸಂತಸ ಸಂಭ್ರಮ ಹಿಮ್ಮೆಡಿಸೆ ಬೇಗನೆ ಬನ್ನಿ, ಎಲ್ಲರ ಜೊತೆಗೆ ಸೌಭಾಗ್ಯವನುತ ಕೂಡುವ ಬನ್ನಿ, ಪೂರ್ವಜರ ಪುಣ್ಯಕ್ಕೆ ಪಾತ್ರರಾಗೋಣ ತಪ್ಪದೆ ಬನ್ನಿ. ಹೋಗೋಣ ಬನ್ನಿ, ಹೋಗೋಣ ಬನ್ನಿ, ಶಾನುಭೋಗರ ಹಟ್ಟಿಗೆ ಹೋಗೋಣ ಬನ್ನಿ. ವರ್ಷಕ್ಕೊಮ್ಮೆ ನಮ್ಮ ರಂಗಪ್ಪನ ಜಾತ್ರೆಗೆ ಬನ್ನಿ.